ತತ್ಸಮ ಮತ್ತು ತದ್ಭವಗಳು ತರಗತಿಗಳಿಗೆ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ವಾಗತ. ನೋಡಿ, ಈ ದಿನ ನಾವು ಏನನ್ನ ಚರ್ಚೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಹತ್ತನೇ ತರಗತಿಯ ಕನ್ನಡ ಪಠ್ಯಪುಸ್ತಕದಲ್ಲಿ ಇರ್ತಕ್ಕಂತಹ ತತ್ಸಮ ತದ್ಭವ ಪದಗಳನ್ನು, ಅಂದರೆ ಅಭ್ಯಾಸ ಭಾಗದಲ್ಲಿ ಕೊಟ್ಟಿರ್ತಕ್ಕಂತಹ ತತ್ಸಮ ತದ್ಭವಗಳು ಪದಗಳು ಏನೇನಿದೆ ಅದನ್ನೆಲ್ಲ ಒಂದು ಕಡೆ ಕೂಡಿ ಸಂಗ್ರಹ ಮಾಡಿ ಬರೆದಿದ್ದೀವಿ. ಆ ಪದಗಳು ಯಾವ್ಯಾವು ಅಂತ ನೋಡೋಣ. ಯಾಕಂದರೆ ನಮ್ಮ ಪಠ್ಯಪುಸ್ತಕದಲ್ಲಿರುವ ಪದಗಳನ್ನು ಕೇಳೋದ್ರಿಂದ ಆ ಪದಗಳು ಪರೀಕ್ಷೆಗೆ ಬರುವಂತಹ ಸಾಧ್ಯತೆಗಳಿರ್ತವೆ. ಹಾಗಾಗಿ ಆ ಪದಗಳನ್ನು ನಾವು ಮುಖ್ಯವಾಗಿರೋದ್ರಿಂದ ಅದನ್ನು ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಓಕೆ, ನೋಡೋಣ. ಚೀರ, ಮೊದಲನೇ ಪದ ಚೀರ. ಇದು ತತ್ಸಮ ಪದವಾದರೆ ಇದಕ್ಕೆ ತದ್ಭವ ಪದ ಬಂದು ನಾವು ಬಲಭಾಗದಲ್ಲಿ ಬರೆದಿದ್ದೇವೆ. ಸೀರೆ, ತಪಸ್ವಿ, ತವಸಿ, ದೃಷ್ಟಿ, ದೃಷ್ಟಿಯ ತದ್ಭವ ಪದ ದಿಟ್ಟಿ, ವ್ಯಯ, ವ್ಯಯ, ವ್ಯಯಕ್ಕೆ ತದ್ಭವ ಪದ ಬೀಯ. ಓಕೆ, ನೋಡೋಣ ಇದು ಯಾವ ರೀತಿ ಅಂತ. ವ್ಯಯಕ್ಕೆ ಬೀಯ, ಇವಾಗ ನೋಡಿ ಕಾಣ್ತಾ ಇದೆ ಸ್ಕ್ರೀನು. ಓಕೆ, ವ್ಯಯಕ್ಕೆ ಬಿಯ ಇರುತ್ತೆ. ನೆಕ್ಸ್ಟು ವ್ಯಾಪಾರಿ, ವ್ಯಾಪಾರಿ, ವ್ಯಾಪಾರಿಗೆ ತದ್ಭವ ಬೇಹಾರಿ. ಸಂದೇಹ, ಸಂದೇಹಕ್ಕೆ ಸಂದೇಹ. ಕೋಕಿಲ, ಕೋಕಿಲಕ್ಕೆ ತದ್ಭವ ರೂಪ ಕೋಗಿಲೆ. ಪ್ರಸಾದ, ಪ್ರಸಾದಕ್ಕೆ ತದ್ಭವ ರೂಪ ಹಸಾದ. ಓಕೆ, ವಂದ್ಯ, ವಂದ್ಯ ಅಂದರೆ ತದ್ಭವ ರೂಪ ಬಂಜೆ. ಪ್ರತಿಹಾರಿ, ಪ್ರತಿಹಾರಿಗೆ ತದ್ಭವ ರೂಪ ಬಂದು ಪಡಿಯರ. ಕಜ್ಜ, ಕಜ್ಜಾಗೆ ಕಾರ್ಯ. ಅಜ್ಜ, ಅಜ್ಜಾಗೆ ಆರ್ಯ. ಓಕೆ, ಮುಂದೆ ನೋಡೋದಾದರೆ ಅಜ್ಜ, ಅಜ್ಜಗೆ ಆರ್ಯ ಆಯಿತಾ. ವರ್ಣ, ವರ್ಣಗೆ ತದ್ಭವ ಬಣ್ಣ. ಯುಗ, ಯುಗಕ್ಕೆ ಜುಗ. ಬ್ರಹ್ಮ, ಬ್ರಹ್ಮಗೆ ಬೊಮ್ಮ. ಓಕೆ, ಮುಂದೆ ನೋಡೋಣ. ಅಂಗಳ, ಅಂಗಳಗೆ ಅಂಕಣ, ತದ್ಭವ ಪದ ಬಂದು ಅಂಕಣ, ಅಂಕಣಗೆ ಅಂಗಳ. ಚಂದ್ರ, ಚಂದಿರ. ವಂಶ, ಬಂಚ. ನೋಡಿ, ಬಲಭಾಗದಲ್ಲಿರೋದ್ರೆಲ್ಲ ತದ್ಭವ ಪದಗಳು, ಎಡಭಾಗದಲ್ಲಿ ಈಗ ಸೀರಿಯಲ್ ನಂಬರ್ ಪಕ್ಕದಲ್ಲಿ ಇದೆಯಲ್ಲ ಅದೆಲ್ಲ ತತ್ಸಮ ಪದಗಳು ನೋಡ್ಕೊಳ್ಬೇಕು. ಹಂಗೆ ಗಮನಿಸ್ಕೊಳ್ಳಿ, ಹಂಗೆ ನಿಧಾನವಾಗಿ ತೋರಿಸ್ತೀನಿ. ವಂಶ, ವಂಶಗೆ ಬಂಚ. ಸ್ಥಾನ, ಸ್ಥಾನಗೆ ತಾಣ. ಪಟ್ಟಣ, ಪತ್ತನ. ಯಶ, ಜಶ, ಶಶಿ, ಸಸಿ. ಗಮನವಿಟ್ಟು ನೋಡ್ಕೋಬೇಕು, ಅರ್ಥ ಆಯ್ತಾ? ನಮ್ಮ ಪಠ್ಯಪುಸ್ತಕದಲ್ಲಿರುವ ಪದಗಳನ್ನೇ ನಾವು ಒಂದು ಕಡೆ ಬರೆದಿರೋದು ಅಷ್ಟೇ. ಮುಂದೆ ನೋಡೋದಾದರೆ ಶಿರ, ಶಿರಾಗೆ ಸಿರ. ಕಲಶ, ಕಳಸ. ಅರ್ಥ ಆಯ್ತಾ? ಮುಂದೆ ಹೋಗೋದಾದರೆ ಅಂಕುಶ, ಅಂಕುಶ, ವರ್ಷ, ವರುಷ, ದ್ಯೂತ, ಜೂಜು. ಅರ್ಥ ಆಯ್ತಾ? ಮುಂದೆ ನೋಡೋದಾದರೆ ವಿದ್ಯಾಧರ, ಬಿಜ್ಜೋದರ, ವೈಶಾಖ, ಬೇಸಗೆ, ಕುಠಾರ, ಕೊಡಲಿ. ಓಕೆ, ಮುಂದೆ ಪಾದುಕ, ಪಾದುಕಾಗೆ ಹಾವುಗೆ, ಅರ್ಕ, ಅರ್ಕಾಗೆ ಎಕ್ಕ, ಎಕ್ಕ ಅಂತ ಬರುತ್ತೆ, ಎಕ್ಕ. ಮತ್ತು ಮುಂದೆ ನೋಡೋದಾದರೆ ನೆಕ್ಸ್ಟ್ ಬಂದು ಆಯಿತಾ ಕಾವ್ಯ, ಕಾವ್ಯಗೆ ಕಬ್ಬ, ಜುದ್ದ, ಜುದ್ದಕ್ಕೆ ಯುದ್ಧ, ವೀರ, ವೀರಕ್ಕೆ ಬೀರ. ಅರ್ಥ ಆಯ್ತಾ? ನೆಕ್ಸ್ಟ್ ಮುಂದೆ ನೋಡೋದಾದರೆ ಯಜ್ಞ, ಜನ್ನ, ಪುಣ್ಯ, ಹೊನ್ಯ, ಸಂಸ್ಕೃತ, ಸಖದ, ಬೀಯ, ವ್ಯಯ. ಅಂದರೆ ಇಲ್ಲಿ ಬ್ರ್ಯಾಕೆಟಲ್ಲಿ ಬರ್ದಿರೋದು ಈಗಿನ ನಮ್ಮ ಹೊಸಗನ್ನಡ ಅರ್ಥ, ಖರ್ಚು ಅಂತೇಳಿ. ಅಮೃತ, ಅಮರ್ದು, ಸಂಜೆ, ಸಂಧ್ಯಾ. ಅರ್ಥ ಆಯ್ತಾ? ಮುಂದೆ ನೋಡೋದಾದರೆ ಪ್ರಣತೆ, ಹಣತೆ, ಉದ್ಯೋಗ, ಬಿಜಗ, ಉಜ್ಜುಗ ಅಂತಲೂ ಹೇಳ್ಬೋದು. ಅರ್ಥ ಆಯ್ತಾ? ಖುಷಿ, ಋಷಿ. ನೆಕ್ಸ್ಟ್ ಬಂದ್ಬಿಟ್ಟು ಅರ್ಘ್ಯ, ಹಗ್ಗ, ಪ್ರತಿಷ್ಠೆ, ಹದಿಟೆ. ಓಕೆ, ಇಷ್ಟು ಪದಗಳು ನಮ್ಮ ಪಠ್ಯಪುಸ್ತಕದಲ್ಲಿರತಕ್ಕಂತಹ ತತ್ಸಮ ತದ್ಭವ ಪದಗಳಾಗಿವೆ. ಇಲ್ಲೊಂದಿದೆ ನೋಡಿ, ರತ್ನಗೆ ರನ್ನ. ಓಕೆ, ಇಷ್ಟು ಪದ್ಯಗಳು ನಮ್ಮ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ತತ್ಸಮ ತದ್ಭವ ಪದಗಳಾಗಿವೆ. ಇದು ಅಭ್ಯಾಸ ಭಾಗದಲ್ಲಿರ್ತಕ್ಕಂತಹದ್ದು. ಇನ್ನೂ ಹಲವು ಪದಗಳಿವೆ, ಇವು ಮುಖ್ಯವಾಗಿರ್ತಕ್ಕಂತಹದ್ದು ಮತ್ತು ಕಳೆದ ಹಿಂದಿನ ಬಾರಿಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಇರುವಂತಹ ಪ ಕೆಲವು ಪದಗಳು ಸಹ ಇವೆ ತತ್ಸಮ ತದ್ಭವ. ಇಷ್ಟನ್ನು ನೀವು ಗಮನ ಇಟ್ಟು ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಂದು ಸತಿ ಬೇಕಾದರೆ ಸ್ಕ್ರೀನ್ಶಾಟ್ ತಗೋಬೋದು ನೀವು, ಮೊದಲಿನಿಂದ ತೋರಿಸ್ತೇನೆ. ಓಕೆ ನೋಡಿ, ಈ ಕಡೆ ತತ್ಸಮ ಇದೆ, ಈ ಕಡೆ ತದ್ಭವ ಇದೆ. ಇನ್ನೊಂದು ಸತಿ ಬೇಕಾದರೆ ನೀವು ಗಮನಿಸ್ಬೋದು. ಇದನ್ನು ಇಷ್ಟು ಪದಗಳನ್ನು ನೀವು ನಿಧಾನವಾಗಿ ಗ ಗಮನಿಸಿ ಓದ್ಕೋಬೇಕು. ನೀವು ಇದಕ್ಕೆ ಜಾಸ್ತಿ ನಿಮಗೆ ನೆನಪು ಬರೋಕೆ ಏನಪ್ಪ ಅಂತ ಹೇಳಿದ್ರೆ, ಅದನ್ನು ನೀವು ಒಂದು ಒಂದು ಎರಡು ಸತಿ ಬರದೇ ಪ್ರಾಕ್ಟೀಸ್ ಮಾಡಿದ್ರೆ ಒಳ್ಳೆಯದು. ಅಂದರೆ ನಿಮಗೆ ಗೊತ್ತಾಗಬೇಕು, ನೀವು ಕೆಲವೊಂದು ಮೈಂಡಲ್ಲಿ ಟ್ರಿಕ್ಸ್ ಇಟ್ಕೋಬೇಕು, ಅದ್ರ ಮುಖಾಂತರ ಇದನ್ನ ನೀವು ತಿಳ್ಕೊಬೇಕಾಗುತ್ತೆ. ನೀವು ನೋಡ್ತಾ ನೋಡ್ತಾ ಗೊತ್ತಾಗ್ತಾ ಇರುತ್ತೆ. ಡೈಲಿ ಒಂದೊಂದು ಬಾರಿ ನೀವು ಇದನ್ನು ರಿವಿಸನ್ ಮಾಡಿಕೊಂಡ್ರೆ ನಿಮಗೆ ತತ್ಸಮ ತದ್ಭವ ಪದಗಳು ಸುಲಭವಾಗಿರ್ತವೆ. ನೀವು ಪರೀಕ್ಷೆ.